ಇತ್ತೀಚೆಗೆ ಟ್ರಂಪ್ ಕಡೆಯಿಂದ ವಿಶೇಷ ಬೆಂಬಲ ಪಡೆದಿರುವ ಪಾಕಿಸ್ತಾನ ಈಗ ಭಾರತಕ್ಕೆ ಪರಮಾಣು ಬೆದರಿಕೆ ಹಾಕಿದೆ. ಅದು ಅಮೆರಿಕದ ನೆಲದಿಂದಲೇ. ಅಮೆರಿಕದಲ್ಲಿ ಮಾತಾಡಿರುವ ಪಾಕಿಸ್ತಾನ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಭಾರತಕ್ಕೆ ಪರಮಾಣು ದಾಳಿಯ ಬಗ್ಗೆ ಎಚ್ಚರಿಕೆ ನೀಡಿರೋದು ಆಘಾತಕಾರಿ ಬೆಳವಣಿಗೆಯಾಗಿದೆ. ಪೆಹಲ್ಗಾಮ್ ದಾಳಿ ಹಿಂದೆ ಇದ್ದ ಈ ವ್ಯಕ್ತಿಯ ಉಗ್ರ ಹೇಳಿಕೆಗೆ ಅಮೆರಿಕ ಹೇಗೆ ವೇದಿಕೆಯನ್ನು ಒದಗಿಸುತ್ತೆ ಮತ್ತು ಅವೆರಡೂ ದೇಶಗಳ ಈ ವಿಲಕ್ಷಣ ನಡೆ ಭಾರತದ ದೃಷ್ಟಿಯಿಂದ ಎಷ್ಟು ಅಪಾಯಕಾರಿ? ಇವೆರಡೂ ಈಗ ಕಾಡುವ ಬಹುದೊಡ್ಡ ಪ್ರಶ್ನೆಗಳಾಗಿವೆ. ಪಾಕಿಸ್ತಾನ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಅಮೆರಿಕದ ನೆಲದಿಂದ ಭಾರತಕ್ಕೆ ಪರಮಾಣು ದಾಳಿಯ ಬೆದರಿಕೆ ಹಾಕಿದ್ದಾನೆ. ಪಾಕಿಸ್ತಾನದ ಅಸ್ತಿತ್ವಕ್ಕೆ ಬೆದರಿಕೆ ಇದ್ರೆ ನಾವು ಅರ್ಧ ಜಗತ್ತನ್ನೇ ನಾಶಗೊಳಿಸ್ತೇವೆ ಅಂತ ಎಚ್ಚರಿಕೆ ನೀಡಿದ್ದಾರೆ. ಫ್ಲೋರಿಡಾದ ಟ್ಯಾಂಪಾ ನಗರದಲ್ಲಿನ ಔತಣಕೂಟವೊಂದರಲ್ಲಿ ಮಾತಾಡಿದ ಮುನೀರ್ ಈ ಆಘಾತಕಾರಿ ಉಗ್ರ ಹೇಳಿಕೆ ನೀಡಿದ್ದಾರೆ. ಪಹಲ್ಗಾಮ್ ಭಯೋತ್ಪಾದಕ ದಾಳಿ ಮತ್ತು ಆಪರೇಷನ್ ಸಿಂಧೂರ್ ನಂತರ ಇದು ಅಮೆರಿಕಕ್ಕೆ ಆಸಿಮ್ ಮುನೀರ್ ಎರಡನೇ ಭೇಟಿಯಾಗಿದೆ. ಈ ಹಿಂದಿನ ಭೇಟಿಯಲ್ಲಿ ಟ್ರಂಪ್ ಡಿನ್ನರ್ ಪಾರ್ಟಿಯಲ್ಲಿ ಪಾಲ್ಗೊಂಡಿದ್ದ ಮುನೀರ್ ಆ ಭೇಟಿಯಲ್ಲಿ ಅಮೆರಿಕದ ಹಿರಿಯ ಮಿಲಿಟರಿ ಅಧಿಕಾರಿಗಳು ಮತ್ತು ರಾಜಕೀಯ ನಾಯಕರನ್ನ ಭೇಟಿಯಾಗಿದ್ದಾರೆ. ನಾವು ಪರಮಾಣು ರಾಷ್ಟ್ರವಾಗಿದ್ದೇವೆ ಅಂತ ಹೇಳಿದ ಮುನೀರ್, ನಾವು ಮುಳುಗ್ತಿದೀವಿ ಅಂತ ಅನ್ಸಿದ್ರೆ ನಾವು ನಮ್ಮೊಂದಿಗೆ ಅರ್ಧ ಜಗತ್ತನ್ನ ನಾಶಪಡಿಸ್ತೇವೆ ಅಂತ ಅಟ್ಟಹಾಸದ ಮಾತಾಡಿದ್ದಾರೆ. ಅಮೆರಿಕದ ನೆಲದಿಂದ ಬೇರೊಂದು ದೇಶ ಮೂರನೇ ದೇಶಕ್ಕೆ ಪರಮಾಣು ದಾಳಿಯ ಬೆದರಿಕೆ ಹಾಕಿರೋದು ಇದೇ ಮೊದಲು. ಇಡೀ ಜಗತ್ತಿಗೆ ಶಾಂತಿ ಮತ್ತು ರಾಜಿ ಬಗ್ಗೆ ಪಾಠ ಮಾಡುವ ಅಮೆರಿಕ ಪರಮಾಣು ಶಸ್ತ್ರಾಸ್ತ್ರಗಳ ಹೆಸರಲ್ಲಿ ಇರಾನ್ ಮೇಲೆ ದಾಳಿ ಮಾಡುತ್ತೆ. ಅದೇ ಅಮೆರಿಕದ ನೆಲದಿಂದ ಈಗ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಭಾರತಕ್ಕೆ ಬೆದರಿಕೆ ಹಾಕಿದ್ದಾರೆ. ಭಾರತ ಮತ್ತು ಪಾಕಿಸ್ತಾನ ನಡುವೆ 4 ದಿನಗಳ ಘರ್ಷಣೆ ನಡೆದು ಕೇವಲ 2 ತಿಂಗಳುಗಳಾಗಿವೆ. ಆದರೆ ಅದಕ್ಕೂ ಮೊದಲು ಪಹಲ್ಗಾಮ್ ಭಯೋತ್ಪಾದಕ ದಾಳಿಗೆ ಪ್ರತ್ಯುತ್ತರವಾಗಿ ಭಾರತ ಪಾಕಿಸ್ತಾನದ ವಿರುದ್ಧ 5 ಅಂಶಗಳ ಮೇಲೆ ಕ್ರಮ ಕೈಗೊಳ್ತು. ಸಿಂಧೂ ಜಲ ಒಪ್ಪಂದವನ್ನ ನಿಲ್ಲಿಸೋದು ಅಂತಹ ದೊಡ್ಡ ಕ್ರಮಗಳಲ್ಲಿ ಒಂದಾಗಿತ್ತು. ಅಸೀಂ ಮುನೀರ್ ಈಗ ಅದರ ಬಗ್ಗೆನೂ ಪ್ರತಿಕ್ರಿಯಿಸಿದ್ದಾರೆ. ಸಿಂಧೂ ನದಿಯ ಮೇಲಿನ ನಿಯಂತ್ರಣದ ಬಗ್ಗೆ ಎಚ್ಚರಿಸಿರುವ ಮುನೀರ್, ಭಾರತ ಸಿಂಧೂ ನದಿಗೆ ಅಣೆಕಟ್ಟು ನಿರ್ಮಿಸುವವರೆಗೆ ನಾವು ಕಾಯ್ತೇವೆ ಮತ್ತು ಅಣೆಕಟ್ಟು ನಿರ್ಮಿಸಿದ ತಕ್ಷಣ ಅದರ ಮೇಲೆ ಕ್ಷಿಪಣಿ ದಾಳಿ ನಡೆಸ್ತೀವಿ ಅಂತ ಬೆದರಿಕೆ ಹಾಕಿದ್ದಾರೆ. ಸಿಂಧೂ ನದಿ ಭಾರತದ ಆಸ್ತಿಯಲ್ಲ, ನಮಗೆ ಕ್ಷಿಪಣಿಗಳ ಕೊರತೆ ಇಲ್ಲ ಅಂತ ಅವರು ಹೇಳಿದ್ದಾರೆ. ಅವರು ಭಾರತವನ್ನ ಮರ್ಸಿಡೀಸ್ಗೆ ಹೋಲಿಸಿದ್ದು ಪಾಕಿಸ್ತಾನವನ್ನ ಡಂಪ್ ಟ್ರಕ್ ಅಂತ ಕರೆದಿದ್ದಾರೆ. ಭಾರತ ಫೆರಾರಿಯಂತೆ ಹೆದ್ದಾರಿಯಲ್ಲಿ ಓಡಾಡ್ತಿರುವ ಮರ್ಸಿಡೀಸ್ನಂತಿದೆ ಮತ್ತು ನಾವು ಜಲ್ಲಿ ಕಲ್ಲುಗಳಿಂದ ತುಂಬಿದ ಡಂಪ್ ಟ್ರಕ್ ಅಂತ ಹೇಳಿರುವ ಅವರು, ಈ ಟ್ರಕ್ ಕಾರಿಗೆ ಡಿಕ್ಕಿ ಹೊಡೆದ್ರೆ ಯಾರಿಗೆ ಹಾನಿಯಾಗತ್ತೆ ಅಂತ ಕೇಳಿದ್ದಾರೆ. ಭಾರತ ತನ್ನನ್ನ ತಾನು ವಿಶ್ವ ನಾಯಕ ಅಂತ ಬಿಂಬಿಸಿಕೊಳ್ಳೋಕೆ ಬಯಸತ್ತೆ, ಆದ್ರೆ ವಾಸ್ತವದಲ್ಲಿ ಹಾಗಿಲ್ಲ ಅಂತಾನು ಮುನೀರ್ ಹೇಳಿದ್ದಾರೆ. ಕೆನಡಾದಲ್ಲಿ ಖಾಲಿಸ್ತಾನಿ ನಾಯಕನ ಹತ್ಯೆ, ಖತರ್ನಲ್ಲಿ 8 ಭಾರತೀಯ ನೌಕಾಪಡೆಯ ಅಧಿಕಾರಿಗಳ ಬಂಧನ ಮತ್ತು ಕುಲಭೂಷಣ್ ಜಾಧವ್ ಪ್ರಕರಣಗಳನ್ನೆಲ್ಲ ಉಲ್ಲೇಖ ಮಾಡಿರುವ ಮುನೀರ್, ಅಂತಾರಾಷ್ಟ್ರೀಯ ಭಯೋತ್ಪಾದನೆಯಲ್ಲಿ ಭಾರತ ಭಾಗಿಯಾಗಿದೆ ಅನ್ನೋದಕ್ಕೆ ಇವು ನಿರಾಕರಿಸಲಾಗದ ಪುರಾವೆಗಳಾಗಿದೆ ಅಂತ ಹೇಳಿದ್ದಾರೆ. ಜೂನ್ನಲ್ಲಿ ಅಮೆರಿಕಕ್ಕೆ ಭೇಟಿ ನೀಡಿದ್ದ ಮುನೀರ್ ಅಧ್ಯಕ್ಷ ಟ್ರಂಪ್ ಜೊತೆ ಊಟ ಮಾಡಿದ್ರು. ಆ ಭೇಟಿಯ ನಂತರ ಅಮೆರಿಕ ಮತ್ತು ಪಾಕಿಸ್ತಾನದ ನಡುವೆ ಪರಸ್ಪರ ಸಹಕಾರ ಹೆಚ್ಚಿಸುವ ಘೋಷಣೆ ಮಾಡಲಾಯಿತು.
ಇತ್ತೀಚಿನ ತೈಲ ಒಪ್ಪಂದವೂ ಅದೇ ಸಹಕಾರದ ಭಾಗವಾಗಿದೆ. ಇತ್ತೀಚೆಗೆ ಅಮೆರಿಕದ ಜನರಲ್ ಒಬ್ಬರು ಪಾಕಿಸ್ತಾನವನ್ನ ಭಯೋತ್ಪಾದನಾ ನಿಗ್ರಹ ಯತ್ನಗಳಲ್ಲಿ ಅತ್ಯುತ್ತಮ ಪಾಲುದಾರ ಅಂತ ಬಣ್ಣಿಸಿದ್ರು ಅನ್ನೋದನ್ನ ಗಮನಿಸಬಹುದು. ಭಯೋತ್ಪಾದನೆಯನ್ನು ಉತ್ತೇಜಿಸುವಲ್ಲಿ ಪಾಕಿಸ್ತಾನದ ಪಾತ್ರ ಇಡೀ ಜಗತ್ತಿಗೆ ಗೊತ್ತಿರುವಾಗ ಅಮೆರಿಕ ಹೀಗೆ ಮಾತಾಡ್ತಿರೋದು ವಿಚಿತ್ರವಾಗಿದೆ. ಮತ್ತೀಗ ಅಮೆರಿಕದ ನೆಲದಲ್ಲೇ ನಿಂತು ಮುನೀರ್ ಭಾರತಕ್ಕೆ ಇಂಥದ್ದೊಂದು ಬೆದರಿಕೆ ಒಡ್ತಾ ಇರೋದು ಏನನ್ನ ಸೂಚಿಸುತ್ತೆ ಅನ್ನೋ ಪ್ರಶ್ನೆನೂ ಎದ್ದಿದೆ. ಇತ್ತೀಚಿನ ದಿನಗಳಲ್ಲಿ ಭಾರತ ಮತ್ತು ಅಮೆರಿಕ ನಡುವಿನ ಸಂಬಂಧಗಳು ಹದಗೆಡ್ತಿರೋದ್ರಿಂದ ಮುನೀರ್ ಅಮೆರಿಕ ಭೇಟಿ ಬಹಳ ಮಹತ್ವ ಪಡೀತಿದೆ. ಒಂದೆಡೆ ಟ್ರಂಪ್ ಭಾರತದ ಮೇಲೆ ಭಾರೀ ಸುಂಕಗಳನ್ನು ವಿಧಿಸಿ, ಮತ್ತೊಂದೆಡೆ ಪಾಕಿಸ್ತಾನದ ಜೊತೆ ತೈಲ ಒಪ್ಪಂದ ಘೋಷಣೆ ಮಾಡಿರೋದು ಭಾರತವನ್ನ ಬೇಕು ಅಂತಾನೆ ಕೆಣಕುವ ಉದ್ದೇಶದ ನಡೆಯಂತಿದೆ. ಇದೆಲ್ಲದರ ನಡುವೆಯೇ ಅಲ್ಲಿಂದಲೇ ಅದೇ ಪಾಕಿಸ್ತಾನ ಭಾರತಕ್ಕೆ ಪರಮಾಣು ದಾಳಿಯ ಬೆದರಿಕೆ ಹಾಕ್ತಿರೋದು ಬಹಳ ಗಂಭೀರ ವಿಷಯವಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.